ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಗಿರತ್ನಳ್ಳಿ ಗ್ರಾಮದಲ್ಲಿ ನಾಲ್ಕು ತಿಂಗಳ ಮಗುವೊಂದು ಇಂಜೆಕ್ಷನ್ ಹಾಕಿಸಿದ ಕೆಲವೇ ಗಂಟೆಗಳಲ್ಲಿ ಅಸ್ವಸ್ಥಗೊಂಡು ಸಾವನ್ನಪ್ಪಿದ ದಾರುಣ ಘಟನೆ ನಡೆದಿದೆ. ಮಗುಗೆ ನಾಲ್ಕು ತಿಂಗಳ ವಯಸ್ಸಾದಾಗ ಅಗತ್ಯವಿರುವ ಇಂಜೆಕ್ಷನ್ ನೀಡಲಾಯಿತು. ಆದರೆ ಅದನ್ನ ಪಡೆದ ಕೆಲ ಸಮಯದ ನಂತರ ಮಗು ಸಹಜವಾಗಿ ಆಟವಾಡುತ್ತಿದ್ದರೂ ಅನಂತರ ಅಸ್ವಸ್ಥಗೊಂಡಿತು. ತಕ್ಷಣ ಆತಂಕಗೊಂಡ ಪೋಷಕರು ಮಗುವನ್ನು ಶಿರಾ ಸರ್ಕಾರಿ ಮಕ್ಕಳ ಆರೋಗ್ಯ ಕೇಂದ್ರಕ್ಕೆ ಕರೆದೊಯ್ದರು. ಆದರೆ ಅಲ್ಲಿನ ವೈದ್ಯರು ಮಗುವಿನ ಸ್ಥಿತಿ ಗಂಭೀರವಾಗಿರುವುದರಿಂದ ಹೆಚ್ಚಿನ ಚಿಕಿತ್ಸೆಗೆ ತುಮಕೂರು ಶ್ರೀದೇವಿ ಆಸ್ಪತ್ರೆಗೆ ಕರೆದೊಯ್ಯುವಂತೆ ಸಲಹೆ ನೀಡಿದರು. ತಕ್ಷಣವೇ ಮಗುವನ್ನು ಅಲ್ಲಿಗೆ ಕರೆದೊಯ್ಯಲಾಯಿತಾದರೂ ಅದಾಗಲೇ ಮಾರ್ಗ ಮಧ್ಯೆ ಮಗು ಮೃತಪಟ್ಟಿತು.
ಗೋಡು ಅಂಗನವಾಡಿಲಿ ಹಾಕ್ಸಿರೋದು ಲಸಿಕೆನ ಇದನ್ನು. ಪಾಪುಗೆ ಬಂದು ನಾಲ್ಕೂವರೆ ವರ್ಷ ಅಲ್ಲ, ನಾಲ್ಕೂವರೆ ತಿಂಗಳು. ಮತ್ತು ಅದು ಏನಾಗೈತೆ, ಹನ್ನೊಂದು ಕಾಲಾಗ ಹಾಕ್ಸಿರೋ ಮೆಡಿಷನ್ನು ಪಾಪು ಮ ಬಂದು ಚೆನ್ನಾಗಿ ಆಟ ಆಡೈತೆ. ಆಟ ಆಡಾದಮೇಲೆ ನಂತರ ನಾಲ್ಕು ಗಂಟೆ ಮೇಲೆ ಪಾಪು ಹೆಂಗೆಂಗೋ ಆಡೋಕೆ ನಿಂತೈತೆ. ಆವಾಗ ತಗೊಂಬಂದು ಜ ಶಿರಾಗೆ ತಗೊಂಬಂದವ್ರೆ. ಶಿರಾದಾಗೆ ಆಗಲ್ಲ, ಪಾಪು ಫುಲ್ಲು ಸೀರಿಯಸ್ ಆಗೈತೆ ಅಂತ ಹೇಳ್ಬಿಟ್ಟು ಶ್ರೀದೇವಿಗೆ ಹಾಕಿ ಕಳಿಸ್ಬಿಟ್ಟವ್ರೆ. ಶ್ರೀದೇವಿಲಿ ಬಂದವ್ರೆ. ಬಂದ್ಬಿಟ್ಟು ಬಟ್ ಅವರು ಪಾಪುನ ನಾವು ಗ್ಯಾರಂಟಿ ಕೊಡಲ್ಲ, ನೀವೇನು ಮೆಡಿಷನ್ ಎಲ್ಲ ತಗೊಂಡು ತಂದು ಕೊಡ್ತೀವಿ ಅನ್ನೋದಾದರೆ ನಾವು ಮಡಿಕಂತೀವಿ, ಇಲ್ಲಾಂದರೆ ಬೆಂಗಳೂರಿಗೆ ಬರ್ಕೊಡ್ತೀವಿ ಅಂತ ಕೇಳ್ಕೊಂಡವ್ರೆ. ಏನೇ ಆಗಲಿ ಏನನ ಆಗಲಿ ನಾವು ಇಲ್ಲೇ ತಂದು ಕೊಡ್ತೀವಿ, ಇಲ್ಲೇ ಮಾಡಿಸ್ಕೊಡ್ರಿ ಅಂತ ಕೇಳ್ಬಿಟ್ಟು ಅವರು ಅಲ್ಲೇ ಅಡ್ಮಿಟ್ ಮಾಡವ್ರೆ. ಎಲ್ಲ ಮೆಡಿಷನು ತರಿಸ್ಕೊಂಡು ಲಾಸ್ಟಿಗೆ ಆಗಲ್ಲ ಅಂತ ಹೇಳ್ಬಿಟ್ಟು ರಾತ್ರಿ ಒಂದೂವರೆನಾಗ ಪಾಪ ತೀರೋಗ್ಬಿಟ್ಟೈತಿ. ಅಲ್ಲಿ ಏನೋ ನಮ್ದು ಹಿಂಗೆ ಆಡಿಟಿಂಗ್ ಐತೆ ಹಂಗೆ ಹಿಂಗೆ ಅಂತ ಮಡಿಕೊಂಡು ಇದ್ಬಿಟ್ಟು ಇವತ್ತು ನಿನ್ನೆ ಸಂಜೆ ಐದು ಗಂಟೆ ಐದೂವರೆ ಟೈಮಲ್ಲಿ ತುಮಕೂರು ಗೌರ್ಮೆಂಟ್ ಆಸ್ಪತ್ರೆಗೆ ಕಳ್ಸೇವ್ರೆ ಪಾಪನ ಪೋಸ್ಟ್ ಮಾರ್ಟನ್ಗೆ ಅಂತವ. ಬಟ್ ಇಲ್ಲ ಆಗಲ್ಲ, ಇವಾಗ ತುಮ್ ಬೆಂಗಳೂರಿಗೆ ತಗೊಂಡೋಗ್ರಿ ಅಂತವ್ರೆ. ನಮಗೆ ನ್ಯಾಯ ಬೇಕು ಸರ್. ಪಾಪು ಇಂಥ ಕೆಲವಾರು ಮಕ್ಕಳಿಗೆ ಈ ಥರ ಪ್ರಾಬ್ಲಮ್ ಆಗಬಾರ್ದು. ನಮ್ಮ ಪಾಪು ಆಗೈತೆ, ಬಟ್ ನಮಗೆ ನೋವೈತೆ, ಬಟ್ ಇನ್ನು ಕೆಲವರು ಮಕ್ಳಿಗೆ ಈ ಥರ ಆಗಬಾರ್ದು. ಈಗ ಯಾರು ಯಾರಿಗೂ ಆಗಬಾರ್ದು, ನಮಗೆ ನ್ಯಾಯ ಬೇಕು.
ಈ ಘಟನೆಯ ಕುರಿತು ಆಕ್ರೋಶ ವ್ಯಕ್ತಪಡಿಸಿರುವ ಪೋಷಕರು, ನಮ್ಮ ಮಗುವಿಗೆ ಆದ ಅನ್ಯಾಯಕ್ಕೆ ಸರ್ಕಾರ ಕೂಡಲೇ ಗಮನ ಹರಿಸಬೇಕು. ಇಂಜೆಕ್ಷನ್ನ ಪರಿಣಾಮದಿಂದಲೇ ಮಗು ಅಸ್ವಸ್ಥಗೊಂಡಿದೆ. ಬೇರೆ ಮಕ್ಕಳಿಗೂ ಈ ರೀತಿ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಬೇಕೆಂದು ಬೇಡಿಕೆ ವಹಿಸಿದ್ದಾರೆ.
ತಾಯಿ ಮಕ್ಕಳ ಹಾಸ್ಪಿಟಲ್ ಬಗ್ಗೆ ಹೇಳಿ.
ತಾಯಿ ಸರ್, ತಾಯಿ ಮಕ್ಕ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಶಿರಾದವರು. ಅಲ್ಲಿ ನಮ್ಮ ಪಾಪುಗೆ ಲಸಿಕೆ ಹಾಕ್ ಹಾಕ್ಸಿದ್ವಿ. ಅದು ಪಾಪು ರಿಯಾಕ್ಷನ್ ಆಗಿ ನಾವು ಪಾಪುನ ಹಾಸ್ಪಿಟ್ಲಲ್ಲಿ ಕರ್ಕೊಂಡೋಗಿದ್ವಿ. ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ಮೇಲೆ ಅದರಲ್ಲಿ ವ್ಯವಸ್ಥೆ ಇಲ್ಲ ನಮಗೆ, ವೆಂಟಿಲೇಟರ್ ವ್ಯವಸ್ಥೆ ಎಲ್ಲೈತೋ ಅಲ್ಲಿ ಕರ್ಕೊಂಡೋಗ್ರಿ.
ಎಲ್ಲಿ ವ್ಯವಸ್ಥೆ ಇಲ್ಲ ವೆಂಟಿಲೇಟ್ರು?
ಶಿರಾದಲ್ಲಿ
ಶಿರಾದಲ್ಲಿ ಯಾವ ಹಾಸ್ಪಿಟ್ಲಲ್ಲಿ ಇಲ್ಲ?
ಅಲ್ಲ, ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಅದು hundred bed facility, hi tech facility ಅಂತ ಹೇಳ್ತಿದ್ದಾರೆ ಅಂದಮೇಲೆ ಒಂದು ವೆಂಟಿಲೇಟರ್ ವ್ಯವಸ್ಥೆ ಏನಕ್ಕೆ ಮಾಡಿಲ್ಲ? ನಮ್ಮಲ್ಲಿ ವೆಂಟಿಲೇಟರ್ ವ್ಯವಸ್ಥೆ ಇಲ್ಲ, ಅದು ಎಲ್ಲಿದೆಯೋ ಅಲ್ಲಿಗೆ ಹೋಗ್ರಿ, ಶ್ರೀದೇವಿ ಮಡಿಲು ಆಪ್ಷನ್ ಕೊಡ್ತೀವಿ, ನೀವು ಎಲ್ಲಿಗೆ ಕರ್ಕೊಂಡು ಹೋಗ್ತೀರೋ ಅಲ್ಲಿಗೆ ಹೋಗ್ರಿ ಅಂತ ಹೇಳ್ಬಿಟ್ಟು ಮಗುನ ಕಳಿಸಿದ್ದಾರೆ, ಆಂಬುಲೆನ್ಸ್ ಮಾಡಿ ಕಳಿಸಿದ್ದಾರೆ. ಇದು ಮಗುಗೆ ಅವ್ರು ಹೋಗಿದ ತಕ್ಷಣವೇ ನಮಗೆ ಅಲ್ಲಿ ಆಕ್ಷನ್ ತಗೊಂಡು ಮಗುನ ಅಡ್ಮಿಟ್ ಮಾಡ್ಕೊಂಡು ಮೆಡಿಸನ್ ಅಂತ ಹಾಕಿದ್ರೆ ನಮ್ಮ ಮಗು ಇವತ್ತು ಉಳಿತಾ ಇತ್ತು. ಇವತ್ತು ಅವ್ರ ನೆಗ್ಲಿಜೆನ್ಸಿಯಿಂದನೇ ನಮ್ಮ ಮಗು ಹಿಂಗೆ ಡೆತ್ ಆಗಿದೆ. ನಮಗೆ ಇವಾಗ ಅಷ್ಟು ದೊಡ್ಡ ಹಾಸ್ಪಿಟ್ಲು ಅಂತಂದಮೇಲೆ ಅವ್ರು ಯಾಕೆ ಆಕ್ಷನ್ ತಗೊಂಡ್ಲಿಲ್ಲ ನಮ್ಮ ಮಗುಗೆ?
ಎಲ್ಲ ವ್ಯವಸ್ಥೆ ಇಲ್ಲಿಂದ ಮೇಲೆ ಹಾಸ್ಪಿಟ್ಲ್ ಅಂತ ಏನಕ್ಕೆ ಮಾಡ್ಕೊಂಡಿದ್ದಾರೆ? ಇವತ್ತು ಅದು ಫಸ್ಟ್ನೇ ಮಗು, ಅವರು ಬಡವರು ಬರ್ ಕೂಲಿ ಮಾಡಿ ಒಂದು ಮಗುನ ಸಾಕಬೇಕು ಅಂದರೆ ಎಷ್ಟು ಕಷ್ಟ ಅಂತ ಬಿಟ್ಟು ಬಡವ್ರಿಗೆ ಮಾತ್ರ ಗೊತ್ತಿರುತ್ತೆ. ಹಾಸ್ಪಿಟ್ಲರನ್ನು ಇದೆಲ್ಲ ಇನ್ನೊಂದಕ್ಕೆ ಹೋಗಿ, ಇದೆಲ್ಲ ಇನ್ನೊಂದಕ್ಕೆ ಹೋಗಿ ಅಂತ ಹೇಳ್ತಾರೆ. ಆ ತಂದೆ ತಾಯಿಗೆ ಆ ನೋವಿರುತ್ತೆ.
ಅಲ್ಲ, ಈಗ ಸರ್ಕಾರ ತಾಯಿ ಮಕ್ಕಳ ಹಾಸ್ಪಿಟ್ಲ್ ಅಂತೇಳಿ ವಿಶೇಷವಾಗಿ ಮಾಡಿದೆ, ಎಲ್ಲ ಸೌಲಭ್ಯ ಅಲ್ಲೇ ಸಿಗಬೇಕು.
ಅವತ್ತು ಮಾಡಿ ಎಲ್ಲ ಸೌಲಭ್ಯ ಇದ್ಮೇಲೆ ಇವರು ನಮ್ಮ ಮಗುನ ಏನಕ್ಕೆ ಅಡ್ಮಿಟ್ ಮಾಡ್ಕೊಳ್ಳಿಲ್ಲ? ಫೆಸಿಲಿಟಿ ಇಲ್ಲ ಅಂತಂದಮೇಲೆ ಹಾಸ್ಪಿಟ್ಲ್ ಏನಕ್ಕೆ ಮಾಡಿಕೊಂಡಿದ್ದಾರೆ? ನಮ್ಮನ್ನು ಅಲ್ಲಿಂದ ಶ್ರೀದೇವಿ ಕಳಿಸಿದ್ರು. ಅಲ್ಲಿಂದ ಮಗು ತಗೊಂಡು ಬರೋ ಅಷ್ಟೊತ್ತಿಗೆ ಮಗು ಅಲ್ಲೇ ಡೆತ್ ಆಗಿದೆ ಸರ್. ವೆಂಟಿಲೇಟರಲ್ಲಿ ಆಕ್ಸಿಜನ್ನಿಂದ ನಮಗೆ ಕಳಿಸಿದ್ಕೆ ಮಗು ಸುಮ್ಮನೆ ಉಸಿರಾಡ್ತಾ ಇತ್ತು.
ಐತೆ, ಉಸಿರಾಡ್ತಾ ಐತೆ ಅಂತ ಅನ್ಕೊಂಡಿರೋದು.
ಉಸ್ ಸುಮ್ಮನೆ ಅದು ಆಕ್ಸಿಜನಲ್ಲಿ ಇರೋದಕ್ಕೆ ಉಸಿರಾಡ್ತಾ ಇತ್ತು ಅಷ್ಟೇ ಸರ್. ಶ್ರೀದೇವಿ ಕರ್ಕೊಂಬತ್ತಿದ್ದಂಗೆ I C ಯುಲ್ ಇದು ಮಾಡ್ತೀವಿ ಅಂತಂತ ಹೇಳಿ ಮ ಸತ್ತಿರೋ ಮಗುನೇ ತಗೊಂಡೋಗಿ ಇವರು ಅಡ್ಮಿಟ್ ಮಾಡ್ಕೊಂಡು ಒಂದು ಐವತ್ತು ಸಾವಿರದವರೆಗೂ ಮಗುನ ಯಾರಿಗೂ ತೋರಿಸಿಲ್ಲ ಸರ್. ಅವತ್ತು ಮಗುನ ತಗೊಂಡೋಗಿ ಒಳಗಡೆ ಇಟ್ಕೊಂಡಿರೋರು ತಾಯಿ, ಆ ಮಗು ತಾಯಿಗೂ ಸಹಿತ ತೋರಿಸಿಲ್ಲ. ಇವರು ಒಂದೂವರೆ ರಾತ್ರಿ ಬಂದು ಮಗು ಡೆತ್ ಆಗಿದೆ ಅಂತಂತ ಹೇಳ್ತಿದ್ದಾರೆ. ಅಲ್ಲಿವರೆಗೂ ಸುಮಾರು ಮೆಡಿಸನ್ ತರಿಸ್ಕೊಂಡಿದ್ದಾರೆ. ತರಿಸ್ಕೊಂಡು ಆ ಮಗುಗೆ ಮೆಡಿಸನ್ ಹಾಕಿ ಇವ್ರು ಬೇ ಎಮರ್ಜೆನ್ಸಿ ಅಂತ ತರಿಸ್ಕೊಂಡ್ಮೇಲೆ ಮೆಡಿಸನ್ ಹಾಕಿದ್ಮೇಲೆ ಮಗು ಏನು ಕುಳಿಲಿಲ್ಲ. ಸತ್ತಿರೋ ಮಗಿಗೆ ಏನಕ್ಕೆ ಇವ್ರು ಮೆಡಿಸನ್ ತರಿಸ್ಕೊಂಡ್ರು?
ಡೆತ್ ಆದ್ಮೇಲೆ ತೋರಿಸ್ಕೊಂಡಿದ್ದಾರೆ, ಮೆಡಿಸಿನ್ ಒಳಗಿರೋದು ಹಾಕಿದೀವಿ ಅಂತ.
ಡೆತ್ ಆದ್ಮೇಲೂ ಈ ಮೆಡಿಸನ್ ತಗೊಂಬಂದು ಕೊಡ್ರಿ ಅಂತ ಒಂದು ಮಾನವೀಯತೆ ಮನ್ ಆ ಡಾಕ್ಟ್ರುಗಳ್ನ ದೇವರು ಅಂತ ಕರೀತಾರೆ. ಅವ್ರು ಅದನ್ನ ಉಳಿಸ್ಕೊಳ್ಳಿಲ್ಲ ಸರ್. ಸತ್ತಿರೋ ಮಗುಗೆ ನಮ್ಮಲ್ಲಿರೋ ಮೆಡಿಸನ್ ಹಾಕಿದ್ದೀವಿ, ಈಗ ನಮಗೆ ಮೆಡಿಸನ್, ಇವ್ರಿಗೆ ಮೆಡಿಸನ್ ಮುಖ್ಯ ಆಯಿತು, ನಮಗೆ ಮಗು ಮುಖ್ಯ ಆಗ್ಲಿಲ್ವಾ ಸರ್? ಇದೆಲ್ಲ ಇತ್ಯರ್ಥ ಆದ್ಮೇಲೆ ಬೇಕಾದ್ರೆ ಇಷ್ಟ ಆಗಿತ್ತಪ್ಪ ಅಂತ ಹೇಳ್ಬೋದಾಗಿತ್ತು. ಸತ್ತಿರೋ ಮಗು ಹೆಸ್ರಿಕೊಂಡು ಇವ್ರು ಮೆಡಿಸನ್ ಸಂಪಾದನೆ ಮಾಡ್ಕೊಬೇಕಾಗಿತ್ತ ಶ್ರೀದೇವಿ ಹಾಸ್ಪಿಟ್ಲ್ ಅವರು? ನಮಗೆ ಅನ್ಯಾಯ ಆಗಿದೆ, ಮಗು ಕಳ್ಕೊಂಡಿದ್ದೀವಿ ನಾವು, ನಾವು ಗಂಟು ಇಲ್ಲ ನಂಟು ಇಲ್ಲ ನಂಗೆ ಮಾಡ್ಕೊಂಡಿದ್ದೀವಿ.
ಈಗ ತಾಯಿ ಮಕ್ಕಳ ಹಾಸ್ಪಿಟ್ಲಲ್ಲಿ ಎಲ್ಲ ಫೆಸಿಲಿಟಿ ಸಿಕ್ಕಿದ್ರೆ ಇಷ್ಟೆಲ್ಲ
ಎಲ್ಲ ಫೆಸಿಲಿಟಿ
ಇಷ್ಟೊಂದು ಆಗ್ತಿರ್ಲಿಲ್ಲ.
ಇದ್ದಿದ್ರೆ
ಅಲ್ಲೇ ಇದ್ದಿದ್ದಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ. ಅವ್ರು ಎಮರ್ಜೆನ್ಸಿ ತಗೊಂಡು I C shift ಮಾಡಿ ಮಗುಗೆ ಅಲ್ಲೇ ಏನಾದ್ರು ಟ್ರೀಟ್ಮೆಂಟ್ ಮಾಡಿದ್ದಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ.
ಮಗುನೂ.
ಅಲ್ಲಿ ನೆಗ್ಲಿ ಆ ಹಾಸ್ಪಿಟ್ಲು ನೆಗ್ಲಿಜೆನ್ಸಿಯಿಂದ ನಮ್ಮ ಮಗು ಕಳ್ಕೊಂಡಿದ್ದೀವಿ ನಾವು. ಇದಕ್ಕೆ ಶ್ರೀದೇವಿಯವರು ಹೊಣೆ ಮಾಡ್ತೀವಿ ನಾವು, ಮಾ ತಾಯಿ ಹೆಣ್ಣು ಮಕ್ಕಳ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅವ್ರನ್ನೂ ಹೊಣೆ ಮಾಡ್ತಾ ಇದ್ದೀವಿ.
ತಾಯಿ ಮಕ್ಕಳ ಆಸ್ಪತ್ರೆ
ಮತ್ತು ಲಸಿಕೆ ಹಾಕಿದವರು ಅವ್ರನ್ನೂ ನಾವು ನೇರ ಹೊಣೆ ಮಾಡ್ತಾ ಇದ್ದೀವಿ. ನಮಗೆ ಸರ್ಕಾರದಿಂದ ನ್ಯಾಯ ಬೇಕು. ನಮಗೇನು ಇವಾಗ ನಾವು ಕಟ್ಕೊಟ್ಟಿದ್ದೀವಿ ಶ್ರೀದೇವಿ ಹಾಸ್ಪಿಟ್ಲಲ್ಲಿ, ಗೌರ್ಮೆಂಟಿಂದ ಯಾರಾದರೂ ಬರಲಿ ನಮಗೆ ನ್ಯಾಯ ಕೊಡಲಿ ಅಷ್ಟೇ ಸರ್. ಬಡವರಿಗೆ ನ್ಯಾಯ ಸಿಗ್ತಾ ಇಲ್ಲ ಇಲ್ಲಿ.
ಈ ಕುರಿತು ಆರೋಗ್ಯ ಇಲಾಖೆ ಅಧಿಕಾರಿಗಳು ತನಿಖೆ ನಡೆಸಬೇಕೆಂದು ಸ್ಥಳೀಯರು ಒತ್ತಾಯಿಸುತ್ತಿದ್ದಾರೆ.
ನಾವ್ ಅವಾಗ್ಲೂ
ಥರ ಇದು ಏನಾಗಿದೆ ಅಂತ.
ಇಲ್ಲ, ಇದೆ, ಉಸಿರಾಟ ಇದೆ ಅಂತ ಹೇಳಿದಾರೆ ಅವರು
ಅವಾಗ್ಲೂ ಸರ್, ಅವಾಗ್ಲೂ ಬಾಡಿ ಕೊಡ್ಲಿಲ್ಲ ಸರ್ ಅವರು.
ಹಾಂ.
ಡೆತ್ ಆಯ್ತು ಮಗು ಅಂತ ಹೇಳ್ಬಿಟ್ಟು ಅವಾಗ್ಲೂ ಬಾಡಿ ಕೊಡ್ಲಿಲ್ಲ ನಮ್ಗೆ. ಎ ಸಿ ಕಡೆಯಿಂದ ಫೋನ್ ಬಂದೈತಮ್ಮ, ನಾವು ಬಾಡಿ ಕೊಡಕ್ಕಾಗಲ್ಲ, ಪೋಸ್ಟ್ ಮಾರ್ಟಮ್ ಮಾಡೇ ತಗೊಂಡೋಗ್ರಿ, ಮತ್ತೆ ನಮಗೂ ನಿಮ್ಗೂ ಪ್ರಾಬ್ಲಮ್ ಆಗ್ತೈತೆ ಅಂತಾನು ಹೇಳಿದ್ರು ಡಾಕ್ಟರ್
ಹ್ಞೂ.
ಇವರು
ಎಲ್ಲಿ ಶಿರ ಶ್ರೀದೇವಿನಲ್ಲಿ?
ಶ್ರೀದೇವಿ.
ಶ್ರೀದೇವಿನಲ್ಲಿ.
ಹಾಂ.
ಅವಾಗ ಹನ್ನೆರಡು ಗಂಟೆಗೆ ನಿನ್ನೆ ನಿನ್ನೆ ಏಳನೇ ತಾರೀಕಲ್ಲಿ ಹನ್ನ ಹನ್ನೊಂದು ಹನ್ನೊಂದು ಗಂಟೆ ಹನ್ನೊಂದುವರೆನಲ್ಲಿ ನಾವು ಎಫ್ ಐ ಆರ್ ಆಯಿತು.
ಹಾಂ. ಹ್ಞೂ.
ಎಫ್ ಐ ಆರ್ ಮಾಡಿ ಇಲ್ಲಿ ತಗೊಂಬಂದ್ವಿ. ತಂದಾದ್ಮೇಲೆ ಇವತ್ತು ಮೀ ಇಲ್ಲಿ ಆ, ಇದು ನಡೀತಾ ಇದೆ, ಮೀಟಿಂಗ್ ನಡೀತಾ ಇದೆ.
ಮಾಡ್ಕೊಡ್ತೀವಿ ಅಂದವ್ರು ಮಾಡಿಕೊಡಲ್ಲ ಅಂದ್ರಾ?
ಇಲ್ಲ, ಮಾಡ್ಕೊಡ್ತೀವಿ ಅಂತ ಇಲ್ಲ, ಮಾಡ್ಕ ಅಲ್ಲಿ ಡಾಕ್ಟ್ರು ಮಾತ್ರ,
ಮಾಡ್ಕೊಡ್ತೀವಿ, ಅಲ್ಲಲ್ಲ ಅಲ್ಲಿ ಶ್ರೀದೇವಿ ಆಸ್ಪತ್ರೆಯಲ್ಲಿ ಮಾಡ್ಕೊಡ್ತೀವಿ ಅಂದ್ರು.
ಹಾಂ.
ಒಬ್ರು ಡಾಕ್ಟ್ರು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು, ಮಾಡಲ್ಲ
ಅದೇನ್ ಮಾಡ್ಕೊಂಡ್ರೋ ಗೊತ್ತಿಲ್ಲ, ಮತ್ತೆ ಮಾಡಲ್ಲ ಅಂದ್ರು,
ಹ್ಞೂ ಹ್ಞೂ.
ಅಂದ್ರು.
ಮಾಡಲ್ಲ ಅಂದ್ರು. ಅದು ಐದ್ ಗಂಟೆಗೆ ಅಲ್ಲೇ ನಾವು ಮಾಡಲ್ಲ, ನಾವು ತಗೊಂಡೋಗ್ರಿ ಬೇರೆ ಕಡೆ, ನಮ್ಗೆ ಇವಾಗ
ಹ್ಞೂ ಹ್ಞೂ.
ಎಲ್ಲ ದುಡ್ಡು ಅದೇನು ದುಡ್ಡು ಇದೆಯಾ ಅದೆಲ್ಲ ಪಾವತಿ ಆಗಿದೆ ದುಡ್ಡು.
ಇನ್ಫೆಕ್ಷನ್ ಇನ್ಫೆಕ್ಷನ್ ನಡೀತಾ ಐತೆ, ಮಾಡಲ್ಲ ಅಂತ ಹೇಳಿದ್ರು.
ಮಗು ಮಗು ತಂದೆ ಅಜ್ಜಿ ಇಬ್ರು ನೋಡಿದ್ದಾರೆ ಸರ್.
ಹ್ಞೂ ಹ್ಞೂ. ಹ್ಞೂ.
ಅದು ಮಗು ಹಾರ್ಟ್ಬೀಟ್ ಆಕ್ಸಿಜನ್ ಅಲ್ಲಿ ಇರೋದಕ್ಕೆ ಸ್ವಲ್ಪ ಮೂವ್ಮೆಂಟ್ ಆಗ್ತಾ ಇತ್ತಂತೆ ಅಷ್ಟೇ.
ಹ್ಞೂ.
ಜೀವ ಫುಲ್ಲು ದೊಡ್ಡ ಜೀವ ಹೊಲ್ಟೆ ಹೋಗ್ಬಿಟ್ಟಿದೆ.
ಹ್ಞೂ.
ಆ ಸತ್ತಿರೋ ಮಗ ಇಟ್ಕೊಂಡು ಇವ್ರು ದುಡ್ಡು ಮಾಡ್ಬೇಕಿತ್ತ?
ಹ್ಞೂ.
ಸತ್ತಿರೋ ಮಗಿಗೆ ಯಾಕೆ ಮೆಡಿಸನ್ ತರ್ಸ್ಕೊಂಡ್ರು?
ಹ್ಞೂ.
ಅವತ್ತಿನ ಡೆತ್ ಆಗಿದೆ ಅಮ್ಮ ತಾಂಡೋಗ್ರಿ ಅಂತ ಹೇಳಿದ್ರೆ ಬೇರೆ ಹಾಸ್ಪಿಟ್ಲಿಗೆ ನೋಡ್ತಿದ್ವಿ, ಇಲ್ಲ ನಮ್ಮ ಕಾರ್ಯ ನಾವು ಮಾಡ್ಕೊಂತ ಇದ್ವು. ಮೂರ್ ದಿನದ ಹೊತ್ತಾದ್ರೂ ಇನ್ನೂ ಮಗು ಕೊಟ್ಟಿಲ್ಲ. ಆ ಆಸ್ಪತ್ರೆ ಈ ಆಸ್ಪತ್ರೆ ಅಂತ ಅಲಿಸ್ತಿದ್ದಾರೆ. ಫೆಸಿಲಿಟಿ ಇಲ್ದಲೆ ಆದ್ಮೇಲೆ ಇವ್ರು ಹಾಸ್ಪಿಟ್ಲ್ ಅಂತ ಏನಕ್ಕೆ ಮಡಿಕೊಂಡಿದ್ದಾರೆ?
ಹ್ಞೂ.
ಅಲ್ಲಿ ಅಲ್ಲಿ ಡೆಲಿವರಿ ಎಲ್ಲ ಆಗುತ್ತೆ ಅಂದಮೇಲೆ ಫೆಸಿಲಿಟೀಸ್ ಮಗುಗೆ ಏನ್ ಬೇಕು, I C you shift ವ್ಯವಸ್ಥೆ ಇಲ್ಲ ಅಂತಂದ್ಮೇಲೆ ಆಸ್ಪತ್ರೆ ಏನಕ್ಕೆ ಮಾಡಿಕೊಂಡಿದ್ದಾರೆ ಅವರು?
ಕೇಳಿದ್ರೆ ಏನು ಹೇಳ್ತಾರೆ ಅವರು?
ಮೆಡಿಸನ್ ಏನಕ್ಕೆ ತರಿಸ್ಕೊಂಡ್ರು? ಈ ಒಂದ್ ರೂಪಾಯಿ ಬಿಟ್ಟಿಲ್ಲ ಸರ್, ಏನಾಯ್ತು ಅಷ್ಟು ಪೇ ಮಾಡಿದ್ದಾರೆ.
ಹ್ಞೂ ಈಗ ಎಷ್ಟಾಯ್ತು ಎಲ್ಲ ಅಲ್ಲಿ ಆಸ್ಪತ್ರೆ ಖರ್ಚು?
ಎಷ್ಟಾಯ್ತು ಅಲ್ಲಿ ಎಲ್ಲ ಬಿಲ್ಲೆಲ್ಲ?
ಅದೆಷ್ಟೆಲ್ಲ ಬಿಲ್ಲೆಲ್ಲ ಲೆಕ್ಕ ಹಾಕಿಲ್ಲ ಸರ್ ನಾವು.
ಹ್ಞೂ
ಯಾಕಂದ್ರೆ ಅವ್ರು ಹೇಳ್ದಂಗೆ ಹೇಳ್ದಂಗೆ ತಂದ್ಕೊಟ್ಟಿದ್ದೀವಿ ಮೆಡಿಷನ್.
ಅವ್ರು ಈಗ ಇವಾಗ ಏನ್ ಪೇ ಮಾಡಿದಾರ ಸರ್?
ಹ್ಞೂ
ಪೇ ಮಾಡಿದಾರ ಹಾಸ್ಪಿಟಲ್ ಅವರೆಲ್ಲ ರಿಟರ್ನ್ ನಮಗೆ ಕೊಡ್ಲಿ.
ಮೆಡಿಸಿನ್ನು ಜಾಸ್ತಿ ತಗೊಂಡಿದ್ದಾರೆ ಸರ್, ಇದು ಹೋಗಿದೆ
ಹ್ಞೂ
ಈಗ ಸತ್ ಮಗ ಡೆತ್ ಆದ್ಮೇಲೂ ಮೆಡಿಷನ್ ತರಿಸ್ಕೊಂಡವ್ರೆ, ಇಲ್ಲಿರೋ ಮೆಡಿಷನ್ ಹಾಕಿದೀವಿ, ಇಲ್ಲಿರೋ ಮೆಡಿಷನ್ ಹಾಕಿದೀವಿ ಅಂತ ಹೋದಾಗೆಲ್ಲ.
ಅದರದ್ದೆಲ್ಲ ಬಿಲ್ ಕಟ್ಸ್ಕೊಂಡವ್ರಾ?
ಮತ್ತೆ ಸತ್ ಡೆತ್
ಹಾ,
ಸರ್ ಮೆಡಿಸಿನ್ನು.
ಆದಾಗ್ಲೂ ನಮ್ಮಲ್ಲಿ ಇದ್ದಿದ್ ಮೆಡಿಷನ್ ಹಾಕಿದೀವಿ, ಹೊರಗ್ಲಿಂದ ನಾವು ಮುಂಚೆಗೇನೆ ತಂದು ಕೊಟ್ಟಿದೀವಿ.
ಹಾಂ.
ಮತ್ತೆ ತಿರ್ಗಾ ಸತ್ ಮೇಲೂ ಮೆಡಿಷನ್ ನಮ್ಮಲ್ಲಿ ಇರೋದೆಲ್ಲ ಹಾಕಿದೀವಿ ನಾವು ಮೆಡಿಷನ್.
ಅವ್ರು ಬರ್ಕೊಟ್ಟಂಗ್ ಬರ್ಕೊಟ್ಟಂಗ್ ತಗೊಂಡೋಗ್ ತಗೊಂಡೋಗ್ ಕೊಟ್ಟಿದ್ದಾರೆ ಸರ್.
ಸತ್ ಮೇಲೂ ನಾವು ಅಂದ್ವಿ, ಸತ್ ಮೇಲೂ ಮೆಡಿಷನ್ ಇಸ್ಕೊಂತಲೇ ಇದಾರಲ್ಲ ಇವರು.
ಮಗು ಡೆತ್ತಾಗಿ ಶವಗಾರಕ್ಕೆ ಇಕ್ಕಿ ಆದಮೇಲೆ ಬಂದು ನಮ್ಮ ಮಿಸ್ಸಸ್ ಶಾಂತಿ ಒಂಥರ ಸಮಾಧಾನ ಹೇಳ್ತಿದ್ದೆ,
ಬಿಲ್ ಅವ್ರಿಗೆ ಕೊಡ್ತಾರಲ್ಲ,
ಹ್ಞೂ
ಬೇಜಾರು ಮಾಡ್ಕೊಂಬೇಡಪ್ಪ, ಇದು ಮೆಡಿಷನ್ ಅಂತ ಅಂತ ಎರಡು ಸೀಟ್ ಕೊಟ್ಟರು.
ಯಾಕಂದ್ರೆ ಇಲ್ಲಿ ಒಳಗಿದ್ದಿದ್ದು ನಾನು ಮೆಡಿಷನ್ ಹಾಕಿದ್ದೀನಿ,
ಹ್ಞೂ
ಸತ್ತ ಮೇಲೂ ಮೆಡಿಷನ್ ತರಿಸ್ಕೊಂಡ್ರು.
ಒಳಗಿದ್ದಿದ್ದು ಮೆಡಿಷನ್ ಹಾಕಿದ್ದೀನಿ, ಮತ್ತೆ ತರಿಸ್ಕೊಟ್ಟಿದ್ ಮೆಡಿಷನ್ ಬಿಟ್ಟು
ಹಾಂ, ಅವ್ರ ಹತ್ರ ಅವ್ರ ಹತ್ರ ಇದ್ದಿದ್ದು ಸ್ಟಾಕ್ ಹಾಕಿದ್ದೀನಿ, ಅದಕ್ಕೆ ತಂದು ಕೊಡಿರಿ ನೀವು.
ತಂದ್ಕೊಡ್ರಿ. ಅದಕ್ಕೆ ಮುಂಚೆ ತರಿಸ್ಕೊಂಡ್ರದಲ್ಲ, ತಿರ್ಗಾ ಮತ್ತೆ ಡೆತ್ ಆದ್ಮೇಲೂ ತರಿಸ್ಕೊಂಡ್ರದು.
ಹ್ಞೂ
ಅಷ್ಟೊಂದು ಮೆಡಿಸನ್ ತರ್ಸ್ಕೊಂಡ್ರು ಮಗು ಯಾಕೆ ಉಳಿಲಿಲ್ಲ?
ಬೇರೆ ಮಕ್ಳಿಗೆ ಹಾಕಿರೋ ಮೆಡಿಷನ್ನ
ಈಗ ಎಮರ್ಜೆನ್ಸಿ
ಹ್ಞೂ ಅವನೇ
ಹಾಕಿದೀವಿ ನಿಮಗೆ, ಇದನ್ನ ತಂದು ಕೊಡ್ರಿ ಅವ್ರಿಗೆ ಅಂತ ಕೇಳೋರು.
ಅಂತ ಅಂತ ಹೇಳ್ಬಿಟ್ಟು, ಅಲ್ಲ ಸರ್, ಎಮರ್ಜೆನ್ಸಿ ಅಂತ ಹೇಳಿ ತರ್ಸ್ಕೊಂಡ್ಮೇಲೆ.
ಆಮೇಲೆ ಸರ್ ಪೋಸ್ಟ್ ಮಾರ್ಟಮಿಗೂ ಹಾಕಿ ಮತ್ತೆ ಬಿಲ್ಗೆ ಲಾಸ್ಟಿಗೆ ಇದು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗೋಕ್ಕೂ ಅಮೌಂಟ್ ಹಾಕಿ.